नारी आनंदला नर नारी.
गुडिया तोरणे करते कथा गाते गाणे, करते कथा गाते गाणे, करते कथा गाते गाणे.
गुडिया तोरणे करते कथा गाते गाणे, करते कथा गाते गाणे, करते कथा गाते गाणे.
बाळकृष्णानंद रे,
बाळकृष्णानंद
बाळकृष्णानंद रे, आनंद आनंद नर नारे, आनंद नर.
बाळकृष्णानंदा घरी आनंदला नर तुका म्हणे समजे मन मोहिले गोविंदे, मन मोहिले गोविंदे, मन मोहिले गोविंदे.
बाळकृष्णानंद रे,
बाळकृष्णानंदा घरी
बाळकृष्णानंद रे, आनंद नर नारे, आनंदाय नर नारे, आनंद नर नारे.
बाळकृष्णानंदा घरी आनंदला नर नारी, आनंदला नर नारी, आनंदला नर नारी.
गोपाल कुमार,
जय जय गोपाल कुमार,
गोपाल कुमार,
जय जय गोपाल कुमार,
जय गोपाल कुमार,
गोपाल कुमार,
गोपाल कुमार,
जय गोपाल कुमार,
जय गोपाल कुमार,
जय गोपाल कुमार,
जय गोपाल कुमार,
गोपाल कुमार,
जय गोपाल कुमार,
गोपाल कुमार,
गोपाल कुमार, गोपाल कुमार. गोकुळीचा सुखा, गोकुळीचा सुखा, गोकुळीचा सुखा, गोकुळीचा सुखा,
गोकुळीचा सुखा, गोकुळीचा सुखा आ गोकुळीचा सुखा गोकुळीचा सुखा
अंत पार नाही लेखा.
अंत पार नाही लेखा.
बाळकृष्णानंदा घरी, बाळकृष्णानंदा घरे, बाळकृष्णानंदा घरी, बाळकृष्णानंदा घरी,
बाळकृष्णानंदा घरी, बाळकृष्णानंदा घरी, बाळकृष्णानंदा घरी, बाळकृष्णानंदा घरी.
ಆ ಬಾಳಕೃಷ್ಣಾನಂದ घरी, बाळकृष्णानंदा घरे, बाळकृष्णानंदा घरी, बाळकृष्णानंदा घरे.
बाळकृष्णानंदा घरी, बाळकृष्णानंदा घरी, बाळकृष्णानंदा घरी.
ಹರಿ ಗೋಕುಳಿತ ಸುಖ ಅಂತ ಪಾರ ನಾಯಿಲೇಕ ಬಾಲಕೃಷ್ಣಾನಂದಾಗರೇ ಆನಂದಲ ನರನಾರಿ. ಗುಡಿಯ ತೋರಣೆ ಕರ್ತೆ ಕಥಾ ಗಾತೆ ಗಾನೆ ಬಾಲಕೃಷ್ಣಾನಂದಾಗರೇ ಆನಂದಲ ನರನಾರಿ. ತುಕಾ ಮನೆ ಚಂದೆ ಮನ ಮೋಹಿಲೆ ಗೋವಿಂದೆ ಬಾಲಕೃಷ್ಣಾನಂದಾಗರಿ ಆನಂದಲ ನರನಾರಿ. काय म्हणतात महाराज? ಯಾವ ಪುಣ್ಯಭೂಮಿ ಆಗಿರ್ತಕ್ಕಂಥ ಟೈಮದ ಅಭಾವ, ಗಾಡಿ ಏನಪ್ಪ ಅಂದ್ರೆ ಸ್ಪೀಡ್ ಬಿಡ್ಬೇಕಾಗತ್ತೆ. ಅದಕ್ಕ ಮಹಾತ್ಮರು ಹೇಳ್ತಾ ಇದ್ದಾರ ಗೋಕುಲದಾಗ ಅದನ್ನ ಎಷ್ಟು ಸುಖ ಐತಿ ಅಂತಂದ್ರ ಈಗ ನಮಗ್ ಏನೈತಪ್ಪ ಅಂದ್ರೆ ಊಟ ಮಾಡಿದ್ಕೊಂಡು ಎಷ್ಟು ಆನಂದ ಆಗ್ತೈತಲ್ಲ ಅಷ್ಟು ನಾವು ಹೇಳ್ಬೋದು. ಆದ್ರ ಆ ಸುಖಕ್ಕೆ ಏನೈತಪ್ಪ ಅಂದ್ರೆ ಅಂತೂ ಇಲ್ಲ ಪಾರು ಇಲ್ಲ, ಲೆಕ್ಕ ಮಾಡಾಕ ಬರುವಂತ ಸುಖ ಆಗಿತ್ತು ಗೋಕುಲದ ಸುಖ ಅಂತ ಪಾರ ನಾಯಿಲೇಕ. ಯಾಕಾದ್ರೆ ಬಹಳ ಕೃಷ್ಣಾನಂದಗರಿ ಜಗತ್ತಿನ ಸೃಷ್ಟಿಕರ್ತನಾದ ಭಗವಂತ ಈ ಭೂಮಿಗೆ ಏನದಪ್ಪ ಅಂತಂದ್ರ ಅವತಾರಕ್ಕ ಬರಬೇಕಾದ್ರ ಆ ಜಡದೇವಿಗಳನ್ನು ಉದ್ಧಾರ ಮಾಡೋಗೋಸ್ಕರವಾಗಿ ಅಜ್ಞಾನವನ್ನು ಹೊಡೆದೋಡಿ ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ಪರಿಪಾಲನೆ ಮಾಡೋಗೋಸ್ಕರವಾಗಿ ಭಗವಂತ ಏನದಪ್ಪ ಅಂತಂದ್ರ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅದ್ಭುತಾನಾಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
Incoming voice call from Desai.
ಯಾವಾಗ ಧರ್ಮವನ್ನ ಭಕ್ತಿಯನ್ನ ಲೋಪ ಆಗ್ತದನೋ ಅದನ್ನು ಸಂರಕ್ಷಣೆ ಮಾಡೋಗೋಸ್ಕರ ದುಷ್ಟರನ್ನ ಸಂಹಾರ ಮಾಡೋಗೋಸ್ಕರ ಏನಪ್ಪ ಅಂದ್ರೆ ಭಗವಂತ ಅನೇಕ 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 ದೈತರು ಕಂಸಾಸುರ, ಚಾನೂರ, ಮರ್ದನ ದುಷ್ಟರಾಗಿರ್ತಕ್ಕಂಥ ಅನೇಕ ಏನಪ್ಪ ಅಂತಂದ್ರ ಈ ಭೂಮಿ ಮೇಲೆ ಪಾಪವನ್ನು ಮಾಡಿ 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 ಆ ಭೂಮಿ ತಾಯಿಗೆ ಹೊರಾಕಾಗ್ಲಿಲ್ಲ. ಇದರ ಭಾರವನ್ನು ಏನು ಯಾರು ಹೇಳ್ತಾವ್ರಿ? ನಮಗ ಒಂದ್ ಐವತ್ತು ಕಿಲೋ ನಾವು ತಗೊಂಡು ಹೊತ್ಕೋಬಹುದು, ಇಳಿಸಬಹುದು. ಕ್ವಿಂಟಲ್ ಚೀಲ ಹೊರಬೇಕಾದ್ರೆ ಒಬ್ರು ವರ್ಷ ಸಾವಿರ ಬೇಕು, ಏಳು ಸಾವಿರ ಬೇಕಲ್ಲ. ಒಂದು ಮತ್ತೆ ಇಳಿಸ್ಬೇಕಾದ್ರೆ ಹೋಗಿದ್ವು ಅಂದ್ರೆ ಚೀಲ ಹರಿದೋಗತಿ. ಹಂಗ ಈ ನನ್ನ ಭಾರವನ್ನು ಇಳಿಸಾರ ಯಾರಪ್ಪ ಅಂತಂದ್ರೆ ಪರಮಾತ್ಮನ ಕಡೆ ಏನಂತಪ್ಪ ಅಂದ್ರ ಆ ಭೂಮಿ ತಾಯಿ ಗೋ ರೂಪವನ್ನು ಧಾರಣ ಮಾಡಿಕೊಂಡು ಬ್ರಹ್ಮದೇವರ ಕಡೆ ಹೋಗ್ತಾ ಇದ್ದಾಳು. ಬ್ರಹ್ಮದೇವರಿಗೆ ಮೊರೆ ಹೋಗ್ತಾಳ. ಭಗವಂತ ಈ ಭೂಭಾರವನ್ನ ನನಗೇನಪ್ಪ ಅಂದ್ರೆ ಇಂಥ ದೈತ್ಯರ ಭಾರ ಹೆಚ್ಚಾಗೈತಿ, ಈ ಭಾರವನ್ನು ಇಳಿಸಾಕ ನೀವು ಅವತಾರಕ್ಕೆ ಬರಬೇಕು ಅಂತ ಬ್ರಹ್ಮದೇವರ ಕಡೆ ಹೋಗ್ತಾಳ. ಗೋಮಾತೆ ರೂಪವನ್ನು ಧಾರಣ ಮಾಡ್ಕೊಂಡು ಭೂಮಿ ತಾಯಿ. ಅವಾಗ ಬ್ರಹ್ಮದೇವತಾನ ತಾಯಿ ಈ ಕೆಲಸ ನನ್ನಿಂದ ಆಗೋದಿಲ್ಲ, ನನ್ನಿಂದ ಆಗುದಿಲ್ಲ ಅಂದ. ಅವಾಗ ಏನಪ್ಪಾ ಅಂತಂದ್ರ ನಾನು ನೀನು ಕೂಡಿ ಏನಪ್ಪಾ ಅಂತಂದ್ರ ಆ ಶಂಕರ ಪರಮಾತ್ಮನ ಕಡೆ ಹೋಗೋಣ ನಡ್ರಿ. ಬ್ರಹ್ಮ ಭೂದಾಯಿ ಏನಪ್ಪಾ ಅಂತಂದ್ರ ಬ್ರಹ್ಮಲೋಕ ಕೈಲಾಸಕ್ಕೆ ಹೋದ್ರ. ಕೈಲಾಸ ಹೋಗಿ ಶಂಕರ ಪರಮಾತ್ಮನ ಕಡೆ ಏನಪ್ಪಾ ಅಂದ್ರ ಅನನ್ಯ ಭಾವದಿಂದ ಬೇಡ್ಕೋತಾರೆ, ಭಗವಂತ ಇಂಥ ದೈತ್ರವನ್ನ ನಮ್ಮ ಭೂಮಿ ಮೇಲೆ ನನ್ನ ಮೇಲೆ ವಾಳಾಗಿದಾರು, ಆ ದೈತರ ಭಾರವನ್ನು ಸಾಕು ನೀವು ಅವತಾರಕ್ಕೆ ಬರಬೇಕು. ಶಂಕರ ಪರಮಾತ್ಮ ತನ್ನ ತಾಯಿ ಈ ಭಾರವನ್ನು ಸಾಕು ನನ್ನಿಂದ ಆಗೋದಿಲ್ಲ ಅಂದಾಗ ಇನ್ನು ಮುಂದೇನ್ರಿ? ಹಾ ಕ್ಷೀರಸಾಗರದಲ್ಲಿ ವಾಸ ಆಗಿರ್ತಕ್ಕಂಥ ಶೇಷಶಯನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮನ ಕಡೆ ಯಾರ್ಯಾರು ಹೋದ್ರಿ? ಭೂದೇವಿ, ಬ್ರಹ್ಮ, ಶಂಕರ ಅವರ ಶೈವ ದಳ ಎಲ್ಲ ಏನಪ್ಪಾ ಅಂತಂದ್ರ ಆ ಶಂಕರನ ದಳವನ್ನು ತಗೊಂಡು ಸೈನಿಕರೆಲ್ಲಾರು ಹೆಂಗ್ ನಾವು ಹಿಂಗ್ ದಿಂಡೆವನ್ನು ತಗೊಂಡು ಬರ್ತೇವಲ್ಲ, ಹಿಂಗ ಎಲ್ಲಾರು ತಮ್ಮ ಸೈನಿಕರವನ್ನು ತಗೊಂಡು ಎಲ್ಲಾರು ಕೂಡಿ ಕ್ಷೀರ ಸಮುದ್ರದಲ್ಲಿ ಮೇಲೆ ಹೋಗಿ ದಿಂಡೆ ಏನಪ್ಪ ಅಂದ್ರೆ ಹೆಂಗ ಕಾರ್ಯಕ್ರಮ ಮಾಡಿದ್ರು ಎಲ್ಲಾರು ಅಲ್ಲಿ ಭಗವಂತನ ಚಿಂತನೆ ಮಾಡಕತ್ತಾರ ನೋಡಿ. ಭಗವಂತನ ಚಿಂತನೆ ಮಾಡಕತ್ರು. ಶ್ರೀ ಅನಂತ ಮದಸೂದನ
ಶ್ರೀ ಅನಂತ ಮಧುಸೂದನ
ಪದ್ಮನಾಭ ನಾರಾಯಣ
ಪದ್ಮನಾಭ
ನಾರಾಯಣ
ಜಗವ್ಯಾಪಕ ಜನಾರ್ದನ
ಜಗದ್ವ್ಯಾಪಕ ಜನಾರ್ದನ.
ಆನಂದ ಘನ ವಿನಾಶ ಸಕಲ ದೇವಾದಿ ದೇವ ಸಕಲ ದೇವಾದಿ ದೇವ.
ಆನಂದ ಭಾವ ಅನಂತವೇಶ ಅವಿನಾಶ ಆ ಸಕಲ ದೇವಾದಿ ದೇವಾ ಸಕಲ ದೇವಾದಿ ದೇವಾ.
ಎಲ್ಲಾರು ಏನಪ್ಪ ಅಂದ್ರೆ ದೇವತೆಗಳು ಆ ವಿಷ್ಣು ಪರಮಾತ್ಮ ಧಾವ ಮಾಡಕತ್ತಾರೆ. ಶ್ರೀನಂತ ಮಧುಸೂದನ ಪದ್ಮನಾಭ ನಾರಾಯಣ, ನಮಗೆಂತ ಕಷ್ಟ ಬಂದೈತೆಪ್ಪ, ನೀ ಇದನ್ನ ಪರಿಹಾರ ಮಾಡಬೇಕು ಅಂತ ಬೇಡ್ಕೊಂಡಾಗ ಅವಾಗ ಆಕಾಶವಾಣಿ ಆತ್ ನೋಡ್ರಿ, ದೇವತೆಗಳೇ ನಿಮಗ ಬಂದಂತ ಕಷ್ಟ ದೈತ್ಯರ ಭಾರ ಆದದ್ದು ನನಗೆ ಗುರುತದ. ಆದ್ರ ಈಗ ನಾವು ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರ ಅವತಾರಕ್ಕೆ ಹೋಗ್ಬೇಕಾಗೈತ. ಆ ಭೂಭಾರವನ್ನು ಇಳಿಸ್ಬೇಕಾರ ಎಲ್ಲಾರು ಹೋಗ್ಬೇಕಾಗತ್ತೆ. ಅದಕ್ಕೆ ನೀವೇನು ಮಾಡಪ್ಪ ಅಂತಂದ್ರ ಎಲ್ಲಾರು ಈ ಭೂರತ ಭೂಮಿ ಮ್ಯಾಲ ನೀವು ಅವತಾರಕ್ಕೆ ಬರೀ, ನಾನು ಅವತಾರಕ್ಕೆ ಬರ್ತನು ಅಂತ ಹೇಳಿ ಅಭಯವನ್ನು ಕೊಟ್ಟ ಭಗವಂತ. ಅಭಯವನ್ನು ಕೊಟ್ಟಾಗ ಆ ಪ್ರಕಾರ ಏನಪ್ಪ ಅಂದ್ರೆ ಎಲ್ಲಾರು ಈ ಭೂಮಿ ಮ್ಯಾಲ ಅವತಾರಕ್ಕೆ ಬಂದರು. ಅವತಾರಕ್ಕೆ ಬಂದಾಗ ಏನಪ್ಪ ಅಂದ್ರೆ ಜಗನ್ಮಾತ ರುಕ್ಮಾದೇವಿಗೆ ಪರಮಾತ್ಮ ಅಂತಾನ, ಲಕ್ಷ್ಮೀ ದೇವಿಗೆ ನೀನು ಕೌಂಡನ್ಯಪುರಕ್ಕೆ ನೀನು ಅವತಾರಕ್ಕೆ ಹೋಗು ಜಗನ್ಮಾತೆಗೆ ಹೇಳ್ಬಿಟ್ಟ ಪರಮಾತ್ಮ. ಅವ ಏನಪ್ಪ ಅಂದ್ರೆ ಅವತಾರಕ್ಕೆ ಬರ್ಬೇಕಾಗ್ತದೆ, ಹೌದಲ್ರಿ? ವಚನ ಕೊಟ್ಟಾನ ಭಗವಂತ. ಹಂಗೇನಪ್ಪ ಅಂತಂದ್ರ ದೈತ್ಯರ ಭಾರವಣೆ ಇದ್ದಾಗ ಭಗವಂತ ಬರ್ಬೇಕಾತು. ಆದ್ರ ಅವನ ಸಂಗಾತಿ ಬೇಕಲ್ಲ, ಯಾರು? ಶೇಷಸೇನ ಆಗಿರ್ತಕ್ಕಂಥ ಆ ಆದಿಶೇಷನಿಗೆ ಹೇಳ್ತಾ ಇದ್ದಾನ, ನೋಡಪ್ಪ ದೇವತೆಗಳು ಅವ್ರು ಏನಪ್ಪ ಅಂದ್ರೆ ಕಷ್ಟವನ್ನು ಹೇಳ್ಕೊತ ಬಂದಿದ್ರು, ನಾನು ಅಭಯವನ್ನು ಕೊಟ್ಟಿದ್ದನ ಅವತಾರಕ್ಕೆ ಹೋಗು ನಡಿ ಅಂದಾಗ ಆ ಆದಿಶೇಷ ಅಂತಾನ, ನೋಡಪ್ಪ ಪರಮಾತ್ಮ ನಾ ನಿನ್ ಕೂಡ ಅವತಾರಕ್ಕೆ ಬರುವುದಿಲ್ಲ ಅಂದ. ಯಾಕೋ ಅಂದ. ಹ ಏನ್ ಮಾಡುದು ಮಾರಾಯ, ರಾಮ ಅವತಾರದೊಳಗ ನಿನ್ನ ತಮ್ಮಾಗಿ ನಾನು ವನವಾಸನಾಗಿಲ್ಲಪ್ಪ ಅಂದ್ರೆ ಅನ್ನಿಲ್ಲ ನೀರಿಲ್ಲ, ನಿನ್ನ ಕೂಡ ತಿರುಗಾಡಿದನು, ಮತ್ತೆ ನಿನ್ನ ಕೂಡ ನಾ ಏನ ಬರುದಿಲ್ಲ ಅಂದಾಗ ಪರಮಾತ್ಮ ಏನ್ರಿ ಚತುರಾತ ಶಿರೋಮಣಿ ಗುಣಲಾವಣ್ಯಾಚಿಕಾನೆ, ಬಹಳ ಚತುರ ಭಗವಂತ. ಅವಾಗ ಏನಂತಾನಪ್ಪ ಅಂದ್ರ ಆದಿಶೇಷಗ, ನೋಡು ಆ ರಾಮ ಅವತಾರದಾಗ ನೀನೇನಪ್ಪ ಅಂದ್ರೆ ತಮ್ಮಾಗಿದ್ದಿ, ನಾ ಅಣ್ಣಾಗಿದ್ನಿ, ಮತ್ತೆ ಅಣ್ಣ ಹೇಳ್ದ ತಮ್ಮ ಕೇಳ್ಬೇಕಲ್ಲ. ಹಾ ಈಗೇನ್ ಮಾಡೋದು, ನೀನ ಅಣ್ಣಾಗ ನಾನ ತಮ್ಮಕ್ಕನು ಎದುರು ಗೆಲಿಕಾಯಿ ನಾ ಕೈಯಾಗ ಸಿಗತೈತಂದ್ರ ಜಗದಾಡ ಹಿರಿತನ ಮಾಡ್ತು, ಹೌದಲ್ಲ? ಹಾ ಹಂಗೇನಪ್ಪ ಅಂದ್ರೆ ಆಯ್ತು ಮಾ ಬರ್ತಾನಂತ ಅಂದ ನಾವು. ಹ್ಞೂ ಬರ್ತಾನಂತ ಅಂದ ಅವ ಅವತಾರಕವಾದ.
ಹೋಗಿ ಕೆಸಿಂದ ಅವಾಗ ಏನಂತಪ್ಪ ಅಂತಂದ್ರ ಅಲ್ಲಿ ಎಂಥ ದೈತ್ರಪ್ಪ ಅಂತಂದ್ರ ಕಂಸ ಸೂರ ಅನ್ನೋ ದೊಡ್ಡ ದೈತ್ರದ ಕಂಸ. ಹಾ ಕಂಸ ಅಂತಂದ್ರ ಸಾಮಾನ್ಯ ಅಲ್ಲ. ಆ ಮಥುರಾದೊಳಗ ದೊಡ್ಡ ಏನಂತಪ್ಪ ಅಂತಂದ್ರ ದುಷ್ಟ. ಅಲ್ಲಿ ಅವನ ಆಡಳಿತ ಇತ್ತು. ಅವ ಏನ್ ಹೇಳಿದ್ದೇನ ಕರೆ. ಎಂಥದ್ ಏನದಪ್ಪ ಅಂತಂದ್ರ ಬಹಳ ದೋಷ ಇದ್ದ. ನಿನ್ನ ಏನದಪ್ಪ ದುಷ್ಟ ಇದ್ರು ಕೂಡ ಏನದಪ್ಪ ಅಂತಂದ್ರ ಆ ಗುರುವಿನ ಒಂದು ಮುಖದಿಂದ ವಿದ್ಯೆಯನ್ನು ಕಲ್ತಿದ್ದ. ಹಾ ಗುರುವಿನ ಮುಖದಿಂದ ವಿದ್ಯೆಯನ್ನು ಕಲ್ತಿದ್ದ. ಆ ಗುರು ಯಾರಪ್ಪ ಅಂತಂದ್ರೆ ವಸುದೇವರು. ವಸುದೇವರು ವಸುದೇವರ ಕಡೆಯಿಂದ ಏನಪ್ಪ ಅಂದ್ರೆ ವಿದ್ಯೆವನ್ನ ಕಲಿತಿದ್ರು. ವಿದ್ಯೆವನ್ನ ಏನಪ್ಪ ಅಂದ್ರೆ ಪರಿಪೂರ್ಣ ಆತು. ಹೌದಲ್ರಿ? ವಿದ್ಯೆವನ್ನ ಕಲಿತರು. ವಿದ್ಯೆವನ್ನ ಕಲ್ ಪರಿಪೂರ್ಣ ಆದಾಗ ಮಹಾತ್ಮರ ಅವಾಗ ನೋಡ್ರಿ, ನಿಮ್ಮದಿಂದ ನಮಗೆ ವಿದ್ಯೆಯನ್ನು ನಾವು ನಿಮ್ಮ ದಾರಿಯನ್ನು ನಾನು ಉದ್ಧಾರ ಮಾಡಿದಿರಿ, ಇನ್ನು ನಿಮಗೆ ಗುರು ದಕ್ಷಿಣವನ್ನು ಕೊಡಬೇಕು. ಹೌದಲ್ಲ? ಹಾ ಇಲ್ಲಿ ಹೆಂಗ ನಾವು ಇಲ್ಲಿ ಸೇವಾ ಮಾಡಿದಿಲ್ಲ, ಏಳು ದಿವಸ ಗಂಟ್ಲೆ ಐದು ದಿವಸ ಗಂಟ್ಲೆ ಸೇವಾ ಮಾಡ್ಬೇಕು, ಈಗ ಹೆಂಗ ನಮ್ಗೆ ದಕ್ಷಿಣ ಕೊಡ್ತಾರಲ್ಲ. ಹಾ ವಿದ್ಯೆಯನ್ನು ದಾನ ಮಾಡಿದ್ರಿ, ಜ್ಞಾನ ಬುದ್ಧಿಯನ್ನು ಜ್ಞಾನ ಮಾಡಿದ್ರಿ. ಹಾ ನೀವೇನಪ್ಪ ನಿನಗೆ ನಾವು ದಕ್ಷಿಣ ಕೊಡಬೇಕು ಗುರುಗಳು ಅಂತೇಳಿ ಕಂಸ ಯಾರನ್ನ ಕೇಳ್ತಾನೋ ವಸುದೇವ್ರನ್ನ ಕೇಳ್ತಾ ಇದ್ದಾನೋ. ಅವಾಗ ಅವ್ರ ಅಂತಾರ, ಮತ್ತೆ ಇಲ್ಲಿ ದಾನವನ್ನು ಕೊಡ್ತಾನಂದ್ರೆ ಏನಾರ ಆ ಗೋದಾನ ಕೊಡ್ಬೇಕು, ಸುವರ್ದಾನ ಕೊಡ್ಬೇಕು, ಕಾಂಚನ ದಾನ, ಆ ಭೂದಾನ, ಇಂಥ ದಾನ ಕೊಡ್ತಿರ್ಬೇಕಂತೇಳಿ. ಆಯ್ತಪ್ಪ, ನೀ ಏನು ಕೊಡ್ತಿಲ್ಲ ಅದನ್ನ ಸ್ವೀಕಾರ ಮಾಡ್ತಾನೋ ಅಂದ್ರು. ಕೊಟ್ಟದ್ದು ಸ್ವೀಕಾರ ಮಾಡ್ತಾನೋ ಅಂದಾಗ ಅವಾಗ ಅವ ತಾನ ಕಂಸ, ನೋಡ್ರಿ ಗುರುಗಳ, ಈ ಗೋದಾನ ಭೂದಾನ ಸುವರ್ದಾನ ಇಂಥದ್ದೆಲ್ಲ ಏನೈತಪ್ಪ ಅಂತಂದ್ರ ಕೊಟ್ಟು ಪುನಃ ಅದು ಅಕ್ಷ ಪೂರ್ತಿಕ ನಮಗೆ ನಿಮಗೆ ದೂರ ಆಗ್ತೀವಿ ನಾವು. ನಾನು ನಮ್ಮ ತಂಗಿಯಾಗಿರ್ತಕ್ಕಂಥ ದೇವಕಿಯನ್ನು ನಿನ್ನ ಕನ್ಯಾದಾನವಾಗಿ ದಾರಿ ಎರೆದು ಕೊಡ್ತೀನು ಅಂದಾಗ ಅವಾಗ ವಸುದೇವರಂತಾರ, ನೋಡಪ್ಪ, ನನಗೆ ಈಗಾಗಲೇ ಮದುವೆ ಆಗ್ಯದ, ನನ್ನ ಹೆಂಡತಿ ಅದಾಳು ರೋಹಿಣಿ, ನನ್ನ ಹೆಂಡತಿ ಈಗಾಗಲೇ ಅದಾಳ, ಆದ್ರ ನೀ ಏನು ಕೊಡ್ತಿಲ್ಲ ಬ್ಯಾರೆದ್ದು ಕೊಡು, ಆದ್ರ ನನ್ನ ಮದುವೆ ಆಗಿದೆ ಬ್ಯಾಡ, ಕನ್ಯಾದಾನ ಬ್ಯಾಡ ಅಂದ್ರು. ಅವಾಗ ಅಂದ್ರ ಅವ, ಗುರುಗಳ ನೀವೇನು ವಚನ ಕೊಡ್ರಿ ಆ ಪ್ರಕಾರ ನೀವು ನಡ್ಕೋರಿ, ನಾನು ನಡಿತೇನಂತ. ನಿರ್ವಲ್ಲ ಅನಿವಾರ್ಯ ಆಯ್ತಪ್ಪ ಆಯ್ತಪ್ಪ ಅಂದ್ರೆ ಆವಾಗಿನ ಕಾಲದಾಗ ಏನ್ರಿ ಆರು ತಿಂಗಳ ಗಂಟ್ಲೆ ತಯಾರಾಗ್ಬೇಕು ಮದುವೆಗಳು. ಆ ಊರಾಗಿನವ್ರ ಅಲ್ಲೇ ಬಂದು ದುಡಿಬೇಕು, ಅಲ್ಲೇ ಸೇ ತಗದ ಮಾಡುದು, ಅಲ್ಲೇ ಊಟ ಮಾಡುದು, ಹಿಂಗ ಆರು ತಿಂಗಳ ಮೂರು ತಿಂಗಳ ಹಿಂಗ ಏನೈತಪ್ಪ ಅಂತಂದ್ರ ಕಾರ್ಯಕ್ರಮ ಮದುವೆ ಅವಾಗ ಸಡಗರದಿಂದ ಅದೇ ಆನಂದದಿಂದ ಮದುವೆ ಮಾಡ್ರು. ಇನ್ನು ಮದುವೆ ಆದ ಬಳಕ ಏನೈತಪ್ಪ ಅಂದ್ರ ತಮ್ಮ ತಂಗಿನನ್ನ ಗಂಡನ ಮನೆಗೆ ಕಳಿಸಬೇಕು.
ಅವಾಗ ಏನಾತಪ್ಪ ಅಂತಂದ್ರ ಅಗ್ನಿ ಆ ತಂಗಿ ಮ್ಯಾಲ ಎಷ್ಟು ಪ್ರೇಮ ಇತ್ತಪ್ಪ ಅಂತಂದ್ರ ಆ ತಂಗಿ ಹೊಟ್ಯಾಗಿನ ನೀರ್ ಏನದಪ್ಪ ಅಂದ್ರೆ ಕದಲಿದೆ ಅಂದ್ರೆ ನನ್ನ ತಂಗಿ ತ್ರಾಸ ಆಗಿತ್ತಲ್ಲ ಅಂತ ಪ್ರೇಮ ಆ ತಂಗಿ ಮೇಲೆ ಇತ್ತವ್ರು ಕಂಸಂದು. ಏನ ಆ ರಥದ ಒಳಗ ಯಾರನ್ನಾರ ಕುಂಡಿಸಿಗೆಸಿಂದ ಅವನ್ ಕಳಿಸಿ ಬರ್ಬೇಕಾದ್ರ ರಥ ಯಾಕಾರ ಓಡಿಸಿ ನನ್ನ ತಂಗಿ ತ್ರಾಸ ಆಗಿತ್ತರಿ ರಥದ ಸಾರಥಿ ತಾನ ಅದನ್ನ ರಥದ ಸಾರಥಿ ದಾನ ಆಗಿ ಕೆಸಿಂದ ಆ ತಂಗಿನವನ್ನ ಕೂಡಿಸಿಕೊಂಡು ಏನಂತ ಅಂದ್ರೆ ಎಲ್ಲಾ ಏನು ಎಲ್ಲಾ ಏನು ಕುದುರಿ ಸಾಲಗಳ ಸೇವಕರ ಏನದು ಏನು ಶ್ರೀಮಂತಿಗೆ ಅಂತಂದ್ರೆ ಹೇಳೋಂಗಿಲ್ಲ, ಲೆಕ್ಕ ಮಾಡಕ್ ಬರೋದಂತ ಅಂತದೇನಪ್ಪ ಅಂದ್ರೆ ಆಕಿಗೆ ಕೊಟ್ಟ ಕೆಸಿಂದ ಮೆರವಣಿಗೆ ಮಾಡ್ಕೋತ ಆಗಿನ ಕಾಲದ ಮೆರವಣಿಗೆ ಇತ್ತರಿ. ಹಾ ಮೆರವಣಿಗೆ ಇತ್ತು. ಅವಾಗ ಏನಪ್ಪ ಅಂದ್ರ ಅಲ್ಲಿಂದ ತನ್ನ ಮನೆಯಿಂದ ಮೆರವಣಿಗೆ ಮಾಡ್ಕೋತ ಮಾಡ್ಕೋತ ಎಲ್ಲಪ್ಪ ಅಂದ್ರೆ ಅಗಸಿ ತನಕ ಬಂತು ನಾವು. ಅಗಸಿ ತನಕ ಬಂತು. ಅಗಸಿ ತನಕ ಬಂದಾಗ ಅಲ್ಲಿ ಏನಾದಪ್ಪ ಅಂತಂದ್ರ ಆಕಾಶವಾಣಿ ಆಯ್ತು. ಏನಾತ್ರಿ ಆಕಾಶವಾಣಿ ಅಂತ ಏನಾತ ಆತಪ್ಪ ಅಂತಂದ್ರ, ಎಲ್ಲೋ ಕಂಸ ನೀ ಇಷ್ಟು ಆನಂದದಿಂದ ವೈಭವದಿಂದ ನಿನ್ನ ತಂಗಿ ನನ್ನ ಕಳ್ಸಾತಿದ್ದಿಲ್ಲ, ಆದ್ರ ನಿನ್ನ ತಂಗಿ ಉದರದಿಂದ ಹುಟ್ಟಿರ್ತಕ್ಕಂಥ ಎಂಟನೇ ಶಿಶುವಿನಿಂದ ನಿನಗೆ ಮರಣ ಐತಿ ಅಂತ ಹೇಳಿದಾಗ ಆ ನೋಡ್ರಿ, ಮರಣ ಅಂದ್ರೆ ಯಾರಿಗೆ ಆನಂದ ಆಕತ್ತೇನ್ರಿ? ಅವಾಗ ಅಷ್ಟ ಆನಂದದಿಂದ ಕಳಿಸುವಂತವ ಆ ಕೈ ಆ ನೆಟ್ನಾಗಿದ್ದಂತ ಹತಾರವನ್ನು ಹಿಡಿದಕ್ಕೆ ಶಿರವನ್ನು ಸೇವನೆ ಮಾಡಕ್ ಅಂತ. ಅವಾಗದ್ದ ವಸುದೇವರಂತಾರ, ನೋಡಪ್ಪ ಎಲ್ಕಾತಕ್ಕ ಆಕಿ ನಿನ್ನ ಆಜ್ಞೆದಾಗದ್ದು ಯಾವಾಗ ಬಾಳಿಗೆ ಮಾಂಗಲ್ಯವನ್ನು ಬೆತ್ತು ಆಕಿ ನನ್ನ ಆಜ್ಞೆದಾಗದಾಳ. ಆದ್ರ ಕೂಸು ಹುಟ್ಟಿದಾಗ ಏನಪ್ಪ ಅಂದ್ರೆ ಹುಟ್ಟಿದ್ದೆಲ್ಲ ನೀ ಕೊಡ್ತು ನಿನಗೆ. ಹಾ ದೇವ್ರು ಬಂದ್ರೆ ಸ್ಪೀಡ್ ಬರ್ತವ ಗಾಡಿ. ಹಾ ಹಾ ಯಾಕಪ್ಪ ಅಂತಂದ್ರ ನೀವು ಹುಟ್ಟಿದ್ದೆಲ್ಲ ನಿನಗೆ ಕೂಸನ ಕೊಡ್ತು, ನೀ ಕೊಂಡು ಬೇಕಾದ್ರೆ ಬಿಡು ಅಂತಂದಾಗ ಅವಾಗ ಏನೈತಪ್ಪ ಅಂತಂದ್ರ ಅದು ಒಂದು ಕರೆ ಅವನ ಬಾಳಿ ಕರ್ಕೊಂಡು ಅಂದ್ರೆ ಕಳಿಸಲಿಲ್ಲ. ಅಲ್ಲಿ ತನ್ನ ತುರಂಗದಾಗ ಹೋಗಿಟ್ಟು ನೋಡಿ ಯಾರನ್ನ ತಂಗಿ ಆಗಿರ್ತಕ್ಕಂಥ ದೇವಕಿನ ಆ ಆ ಗುರು ಆಗಿರ್ತಕ್ಕಂಥ ಹಾಗೂ ಮಾವ ಆಗಿರ್ತಕ್ಕಂಥ ಆ ವಸುದೇವರನ್ನ ಏನತ್ತಪ್ಪ ಅಂದ್ರೆ ಬಂದಿಖಾನೆ ಒಳಗಿಟ್ಟ. ಅವಾಗ ಏನತ್ತಪ್ಪ ಅಂತಂದ್ರ ಯಥಾ ಪ್ರಕಾರವಾಗಿ ಮಕ್ಕಳು ಹುಟ್ಟಿದ್ರು. ಮಕ್ಕಳು ಹುಟ್ಟಿದ್ರು, ಒಂದನೇದು ಕೊಟ್ಟ, ಅಲ್ಲಿ ಕೊಟ್ಟ, ಮಾತು ಕೊಟ್ಟ, ಇಲ್ದಂಜ ಆರು ಕೂಸುಗಳು ಹುಟ್ಟಿದು. ಆರು ಕೂಸುಗಳು ಹುಟ್ಟಿದು ಏಳು ಬಲರಾಮ ಹುಟ್ಟಿದ. ಗೋಕುಲಚ ಸುಖ ಅಂತ ಪಾರ ನಾಯಕ ಬಾಲಕೃಷ್ಣ ನಂದಾಗರಿ ಆನಂದ ನಾರಿ.
ಇಲ್ಲೇ ಇಲ್ಲೇ ಬರ್ಬೇಕು ಆಮೇಲೆ ಅಜ್ಜ, ಈಚೆ ಕಡೆನೇ ಬರ್ಬೇಕು ಆಮೇಲೆ. ಆಕ್ಚುಲಿ ಈಚೆ ಕಡೆನೇ ಬರ್ಬೇಕು ಆಮೇಲೆ, ಆ ಕಡೆ ಬೇಡ.
गोकुळीच्या सुख अंत पर नाही लेखा, बाळकृष्ण नंदाघरी.
ಬಾಲಕೃಷ್ಣನಂದ ಗೋಕುಳಿತ ಸುಖ
ಕೃಷ್ಣ
ಬಾಲಕೃಷ್ಣನಂದ.
ಬಾಲಕೃಷ್ಣ ನಂದ
ಬಾಲಕೃಷ್ಣಾನಂದ ಹರಿ ಆನಂದ ನರನಾರಿ ಬಾಲಕೃಷ್ಣನಂದ ಹರಿ ಬಾಲಕೃಷ್ಣನಂದ ಹರಿ
ಬಾಲಕೃಷ್ಣಾನಂದ ಆನಂದ ನರ ನಾರಿ ಬಾಲಕೃಷ್ಣಾನಂದ ಗರಿ ಬಾಲಕೃಷ್ಣ ನಂದ ಗರಿ.
ಹರಿ.
ಕುಮಾರಿ
ಕುಮಾರಿ ಜಯ ಗೋಪಾಲ್.
ಶ್ರೀ
ಶೋಭಾ.
ಗೋಕುಲಿತ ಸುಖ ಅಂತಪಾರ ನಾಯಲೇಖ ಬಾಲಕೃಷ್ಣಾನಂದಾಗರಿ ಆನಂದಲ ನರ ನಾರಿ ಗುಡಿಯ ತೋರಣೆ ಕೃತಿ ಕಥಾ ಗಾತೆ ಗಾನೆ ಬಾಲಕೃಷ್ಣಾನಂದಾಗರಿ ಆನಂದಲ ನರ ನಾರಿ ತುಕಾ ಮನೆ ತಂದೆ ಮನ ಮೋಹಿಲೆ ಗೋವಿಂದೇ ಬಾಲಕೃಷ್ಣಾನಂದಾಗರಿ ಆನಂದಲ ನರ ನಾರಿ. ಏನಾತ್ರಿ ಏಳನೇ ಕೂಸ ಹುಟ್ಟಿತ್ತು ನೋಡಿ. ಯಾರು ಬಂದ್ರು? ಬಲರಾಮ. ಹಾ, ಬಲರಾಮ ಅವತಾರಕ್ಕೆ ಬಂದ. ಆ ಬಲರಾಮ ಏನತ್ತಪ್ಪ ಅಂತಂದ್ರ ಅವಾಗ ಆ ಏಳು ತಿಂಗಳು ಏನತ್ತಪ್ಪ ಅಂತಂದ್ರ ದೇವಕಿ ಗರ್ಭ ಇದ್ದಾಗ ಅದೇನಪ್ಪ ಅಂದ್ರ ಪರಮಾತ್ಮನ ಮಮ ಮಾಯದಿಂದ ಏನಪ್ಪ ಅಂದ್ರ ಆ ಶಿಶು ಹೋಗಿ ಅವನ ಮೊದಲೇ ಹೆಂಡತಿ ಆಗಿರ್ತಕ್ಕಂಥ ರೋಹಿಣಿ ಉದರದಲ್ಲಿ ಹಾಕಿಬಿಟ್ಟ ಭಗವಂತ. ಎಲ್ಲಿ? ಗೋಕುಲದೊಳಗೆ. ಗೋಕುಲದಾಗ ರೋಹಿಣಿ ಉದರದಲ್ಲಿ ಹಾಕಿದ ಆಗ ಅವಾಗ ಏನತ್ತಪ್ಪ ಅಂತಂದ್ರ ಅಲ್ಲಿ ನಂದರಾಯನ ಮನೆಯಾಗಿದ್ದಂತ ವಸುದೇವನ ಹೆಂಡತಿ ರೋಹಿಣಿ ಸಾದಾ ಸೀದಾ ಇದ್ದಂತ ಹೆಣ್ಣು ಮಗಳು ಹೊತ್ತೇರು ಗುಡದ ಏಳರಾಗ ಬಸವಂತಿ. ಈಗ ಒಳ್ಳೆ ಹೆಣ್ಮಗಳು ಸಾದಾ ಸೀದಾ ಅಂತಂದ್ರ ಏನು ಹೊಟ್ಟೆ ಇಲ್ಲದಂತ ಹೆಣ್ಮಕ್ಳು ಹೊಟ್ಟೆ ಹೊಡೆದ ಏಳು ತಿಂಗಳು ಬಸವಂತಿದ್ದ ಅಂತಂದ್ರ ಆಕಿ ಹೆಂಗಾಗಿರ್ಬೇಕ್ರಿ? ಆ ಓಣ್ಯಾನ ಅವರು ಚುಚ್ಚು ಮಾತಾಡಕತ್ರು. ಐ ನೋಡ್ದ ಐಕ್ ಹೆಂಗ, ಹಾ ಈಕಿ ನೋಡಿ ಎಷ್ಟು ಚಂದ ಅಡ್ಡಾಡ್ತಿದ್ರು, ಹೊಟ್ಟೆ ಹೊಡೆದ ಈಕಿ ಹೆಂಗಾಗ್ಯಾಳ ಏಳರಾಗ ಬಸವಂತಿದ್ದಾಳು ಚುಚ್ಚು ಮಾತಾಡಕತ್ರು. ಅವಾಗ ಏನ್ ಬಂದ್ರು ಎಲ್ಲಾರು ಕೂಡ್ರು, ಗ್ರಾಮದವ್ರು ಮುಖ್ಯಸ್ಥರು ಕೂಡಿ ಎಂಥ ಕೆಟ್ಟವನ್ನ ಕೆಲಸವನ್ನ ಮಾಡಿದಾಳ, ಈಕೆ ಗಲ್ಲ ಪಾಸೆ ಆಗಬೇಕು.
ಅವಾಗ ಅವಾಗ ಏನಪ್ಪ ಅಂದ್ರ ಆಕಾಶವಾಣಿ ಆಯ್ತು. ಪರಮಾತ್ಮ ನೋಡ್ರಿ, ನೀವೆಲ್ಲ ಆಕಿ ಗಲ್ಲ ಶಿಕ್ಷೆ ಕೊಡಾಕತ್ತದ್ರಿ. ಇದು ಈಗ ಏನಪ್ಪ ಅಂದ್ರೆ ವಸುದೇವನ ಹೆಂಡತಿದಾಳ, ಮೊದಲೇ ಹೆಂಡತಿ ಅದ. ಇದು ಪಿಂಡ ಆ ವಸುದೇವಂದದ. ಅದೇನಪ್ಪ ಅಂದ್ರೆ ದೇವತೆಗಳು ಅವತಾರಕ್ಕೆ ಬರೋರ್ದಾರ, ಈಕಿದ ಏನು ತಪ್ಪಿಲ್ಲ, ಅದು ವಸುದೇವರ ಪಿಂಡತಿ, ಈಕಿಗೆ ಯಾರು ಅನ್ಯತ ಮಾತಾಡಬಾರ್ದು ಅಂತ ಆಕಾಶವಾಣಿ ಆತು. ಅವಾಗ ಏನಪ್ಪ ಅಂತಾರ ಆಕಾಶವಾಣಿ ಕೇಳಿ ಆ ತಾಯಿಗೆ ಆ ಈ ಉಡಿ ಎಷ್ಟ್ರಾಗ ತುಂಬ್ತೀರಿ? ಕುಬಸ ಎಷ್ಟ್ರಾಗ ಮಾಡ್ತೀರಿ? ಏಳ್ರಾಗ, ಹೌದಲ್ರಿ? ಹಾ, ಏಳ್ರಾಗ ಏನಪ್ಪ ಅಂದ್ರೆ ಏಳು ತಿಂಗಳಾಗಿತ್ತು. ಅವಾಗ ಏನಪ್ಪ ಅಂದ್ರೆ ಆನಂದ ಭರಿತರಾಗಿ ಏಳ್ರಾಗ ಏನೈತಪ್ಪ ಅಂದ್ರೆ ಆಕಿ ಕುಬಸ ಮಾಡಿರು. ಕುಬಸ ಮಾಡಿ ಕೆಸಿಂದ ಬಲರಾಮ ಹುಟ್ಟಿದ. ಬಲರಾಮ ಹುಟ್ಟಿದ ಕೆಸಿಂದ ಇನ್ನ ಸೃಷ್ಟಿಕರ್ತನಾದ ಭಗವಂತ ಇನ್ನ ಅವತಾರಕ್ಕೆ ಬರ್ತಾನ ನೋಡ್ರಿ. ಸಿಗ್ನಲ್ ಬತ್ರಿ, ರೈಲ್ವೆ ಗೇಟ್ ಬರ್ತೈತಿಲ್ಲ, ಬಸ್ ಅಲ್ಲೇ ಟಾಪ್, ಆ ಕಡೆ ಆ ಕಡೆ ಈ ಕಡೆ ಈ ಕಡೆ, ನಮ್ದು ಟಾಪ್ ಆತ. ಹಾಗೆ ಏನೈತಪ್ಪ ಅಂತಂದ್ರ ಭಗವಂತ ಅವತಾರಕ್ಕೆ ಬಂದ. ಯಾರೀ? ಹಾ, ವಿಷ್ಣು ಪರಮಾತ್ಮ ಅವತಾರಕ್ಕೆ ಬಂದ. ಅವತಾರಕ್ಕೆ ಬಂದ ಕೋಣ ಏನೈತಪ್ಪ ಅಂತಂದ್ರ ಅವಾಗ ಏನದೆಲ್ಲ ಹೇಳೋದು ಬಹಳ ಐತಿ. ಅದಕ್ಕೊಂದು ಮೂರ್ ಎರಡೂವರೆ ತಾಸು ಹಿಡ್ಕೊಂಡು ಮೂರ್ ತಾಸರ ಬೇಕು ಟೈಮ್ ಇರ್ಲಿ. ಯಾಕಪ್ಪ ಅಂದ್ರೆ ಅವಾಗ ಆ ಪರಮಾತ್ಮ ಹುಟ್ಟಿದೆ ನೋಡಿ. ಎಲ್ಲಿ ಹುಟ್ಟಿದ್ರಿ? ಜೈಲ್ನಾಗ, ಮಥುರಾ ಜೈಲ್ನಾಗ. ಯಾಗ್ರಿ? ಮಧ್ಯರಾತ್ರಿ. ಹಾ ಹಾ ಶ್ರಾವಣ ಮಾಸ, ಹಾ ಗೋಕುಲಾಷ್ಟಮಿ, ಅಷ್ಟಮಿ ತಿಥಿ, ವಾರ ಬುಧವಾರ ಮಧ್ಯರಾತ್ರಿಯಲ್ಲಿ ಭಗವಂತ ಎಲ್ಲಿ ಹುಟ್ಟಿದಪ್ಪ ಅಂದ್ರೆ ಜೈಲ್ನಾಗ. ನಮ್ಮ ನಿಮ್ಮ ಜ ಏನಾಕವ್ರಿ ಬೇಡ, ಅಜ್ಜ ಆಯಮ್ಮ ಮನ್ಯಾಗ ಹಾಕವ, ಇಲ್ಲ ಅಂದ್ರ ಕರಕ್ನ ಕೋದ್ ಡಾಕ್ಟರ್ ಹಾ ಅಲ್ಲಿ ಹಾಕವು. ಹಾ ಹಿಂಗ ಏನಪ್ಪ ಅಂದ್ರೆ ಪರಮಾತ್ಮ ಅಂದ ಅಲ್ಲಿ ಜೈಲ್ನಾಗ ಮಧ್ಯರಾತ್ರಿಯಲ್ಲಿ ಅವತಾರಕ್ಕೆ ಬಂದ. ಅಲ್ಲಿಂದ ಏನೈತಪ್ಪ ಅಂತಂದ್ರ ಆ ಶ್ರಾವಣ ಮಾಸ ಅಂದ್ರೆ ಧಾರಾಕಾರ ಮಳಿರಿ. ಅವಾಗ ಆ ಪರಮಾತ್ಮ ಅಲ್ಲಿ ಏನೈತಪ್ಪ ಅಂದ್ರೆ ಅವ್ರ ನಿಜರೂಪವನ್ನ ತೋರಿಸಿ ಅವಾಗ ಏನಪ್ಪ ಅಂತ ತನ್ನ ತಂದೆಗೆ ಏನ್ ಹೇಳ್ದ, ನಪ್ಪ ನನ್ನ ಈಗಿಂದ ಈಗಲೇ ಏನೈತಪ್ಪ ಅಂತಂದ್ರೆ ಅಲ್ಲಿ ಗೋಕುಲಕ್ಕ ಹೋದ ನನ್ನ ಬಿಡು, ಗೋಕುಲಕ್ಕೆ ಹೋದ್ ಬಿಡು ಅಂತ ಅವನ ಆ ಪ್ರಕಾರ ಹೋಗಿತ್ತಪ್ಪ ಅಂದ್ರ ಆ ವಸುದೇವರು ಆ ಕೃಷ್ಣ ಪರಮಾತ್ಮನ ಏನೈತಪ್ಪ ಅಂತಂದ್ರ ಅಲ್ಲಿ ಗೋಕುಲದಾಗ ಬಿಟ್ರು. ಕೃಷ್ಣ ಗೋಕುಲ ಜನ್ಮಲ ದುಷ್ಟ ಸಳಕಾಪ ಸುಡಲ. ಯಾಕಪ್ಪ ಅಂತಂದ್ರ ದುಷ್ಟರನ್ನ ಸಂಹಾರ ಮಾಡ್ಲಿಕ್ಕೆ ಪರಮಾತ್ಮ ಅಲ್ಲಿ ಏನಪ್ಪ ಅಂದ್ರೆ ಗೋಕುಲದಾಗ ಜನಿಸಿ ಬಂದ. ಅಲ್ಲಿ ಏನಪ್ಪ ಅಂದ್ರೆ ಬಾಲಲೀಲೆಯನ್ನು ಮಾಡಿದ. ಹಾ ಬಾಲಲೀಲೆಯನ್ನು ಮಾಡಿದ. ಬಾಲಲೀಲೆಯನ್ನು ಮಾಡಿದಾಗ ಅವನ ಏನೈತಪ್ಪ ಅಂತಂದ್ರ ಆ ಕಿಡಿಗೇಡಿ ಕಿಟ್ಟ ಅದ ನೋಡ್ರಿ, ಕಿಡಿಗೇಡಿ ಕಿಟ್ಟ ಬಾಳ ಓಡಾಡ್ರಿ. ಹಾ ತನ್ನ ಸಂಘವನ್ನ ಕಟ್ಟಿಕೊಂಡ ಆ ಬಾಲಲೀಲೆಯನ್ನು ತೋರಿಸಿದ. ಬಾಲಲೀಲೆ ತೋರಿಸಿದಾಗ ಅವಾಗ ಏನಪ್ಪ ಅಂತಂದ್ರ ಇಟ್ಟು ನಾನು ಏನಪ್ಪ ಅಂದ್ರೆ ನನ್ನ ಮಗ ಬಾಳ ಫಿರಾದಿ ಬರಾಕತ್ತವ್ರಿ. ಆ ಗೌಳಿಯರು ಬಾಳ ಫಿರಾದಿ ಮಾಡಾಕತ್ತರು. ಹಾ ಫಿರಾದಿ ಮಾಡಕ ಅಯ್ಯೋ ನೀವು ಮನ್ಯಾಗ ಇಟ್ಕೋಬಾರ್ದು, ಇನ್ನ ಗೋ ಆಕಳ ಕಾಯಕ ಏನಪ್ಪ ಅಂದ್ರ ಗುಡ್ಡಕ್ಕೆ ಕಳಿಸಬೇಕು.
ಅಂದಾಗ ಏನೈತಪ್ಪ ಅಂದ್ರ ಅವಾಗ ಆ ಕೃಷ್ಣ ಪರಮಾತ್ಮಗೆ ಏನಪ್ಪ ಅಂತಂದ್ರ ಪಂಚಾಮೃತ ಅಡಿಗೆಯನ್ನು ಮಾಡಿ ಆ ಅದೇನಪ್ಪ ಅಂದ್ರ ಅವನ ದೋಸ್ತರುಗಳು ಹಾ ಸುಧಾಮ ಆ ಪೇಂದ್ಯ ಹಾ ಎಂಥವ್ರು ಏನಪ್ಪ ಅಂದ್ರ ಪಾಕುಡ್ಯ ಎಂತ ಅವನ ದೋಸ್ತುಗಳು ನೋಡ್ರಿ. ಸೊಂಬಲ್ ಹಿಂಗ ಒಬ್ಬನ ಸೊಂಬಲ್ ಹಿಂಗ ಸೋರ್ತತ್ತು, ಒಬ್ಬನ ಕೈ ಹೆಂಗ, ಒಬ್ಬನ ಕಾಲು ಹೆಂಗ ಅಂತ ಅವನ ದೋಸ್ತರುಗಳು ನೋಡ್ರಿ. ಅಂತವ್ರನ್ನ ದೋಸ್ತಾನ ಮಾಡಿದ್ದ. ಇನ್ನು ಹಿಂಗ್ ಹುಡಾತನ ಮಾಡಕತ್ತ ಅಂತ ಹೇಳ್ಕೇಸಿಂದ ಅಲ್ಲಿ ಏನೈತಪ್ಪ ಅಂತಂದ್ರ ಗುಡ್ಡಕ್ಕೆ ಆಕಳ ಕಳ್ಸಾಕ ಅವಲ ಕೇವಡಿ ಕೇವಡಿ ನಕಲೆ ಕಾನು ಬಾಚೆ ಕೋಡಿ. ಭಗವಂತ ಏನೈತಪ್ಪ ಅಂತಂದ್ರ ಆ ದೋಸ್ತರುಗಳನ್ನ ಕರ್ಕೊಂಡು ಏನಪ್ಪ ಅಂದ್ರ ಅಲ್ಲಿ ಯಮುನಾ ನದಿ ದಂಡಿ ಮ್ಯಾಲ ಹೋಗಿ ಅಲ್ಲಿ ಏನೈತಪ್ಪ ಅಂತಂದ್ರ ಆ ಬಾಲಲೀಲೆಯನ್ನು ಮಾಡಿ ಇನ್ನು ಅನೇಕಪ್ಪ ಅಂತಂದ್ರ ಅಲ್ಲಿ ಲೀಲೆಗಳನ್ನು ಮಾಡಿ ಕೆಸಿಂದ ಇನ್ನ ಊಟ ಮಾಡ್ಬೇಕಿಲ್ಲ. ಮಧ್ಯಾಹ್ನ ಆತು, ಹಾ ನಮಗೂ ಹಸು ಆಗೈತ್ರಿ, ಹೌದಿಲ್ರಿ? ಆವಾಗ ಅವ್ರಿಗೂ ಹಸು ಆತು. ಎಲ್ಲಾರು ಗೆಳೆಯನ್ನ ಕರ್ಕೊಂಡ ತನ್ನ ಕಂಬಳಿಯನ್ನ ಹಾಸಿ ಕೆಸಿಂದ ಯಾಕಪ್ಪ ಅಂತಂದ್ರ ಅದನ್ನ ಈ ಖಾನಾ ಪ್ರಸಾದ ಅಂತಂದ್ರ ಏನ ಯಾಕೆ ಮಾಡ್ಬೇಕು ಅಂತಂದ್ರ ಆ ಕೃಷ್ಣ ಪರಮಾತ್ಮನ ಅಮೃತ ವರದ ಹಸ್ತವನ್ನ ಆ ಅದೇನಪ್ಪ ಅಂದ್ರೆ ಎಲ್ಲಾರ್ದು ಪ್ರಸಾದಕ್ಕೆ ಮುಟ್ಟಿರ್ತದ. ಅದಕ್ಕಾಗಿ ಏನು ಮಾತು ಸಂತರು ಹೇಳ್ತಾರು, ಹಾಲದ ತೊಂಬರಿ, ಮೊಸರು ಮೊಸರು ತೊಂಬರಿ, ಬೆಣ್ಣೆ ತೊಂಬರಿ, ಏನೋ ಇಲ್ಲ ಅವ್ರು ಸುಣ್ಣಮರಿ ತೊಗೊಂಡ್ ಬರ್ರಿ, ಹಂಗ ಎಲ್ಲಾರು ಕೂಡ್ಬೇಕು. ಹಂಗ ಆಗಿನ ಕಾಲದಾಗ ಅಲ್ಲಿ ಏನಪ್ಪ ಅಂತಂದ್ರ ಕೃಷ್ಣ ಪರಮಾತ್ಮ ಎಲ್ಲಾನು ಗೆಳೆಯನ ಕರ್ಕೊಂಡು ಕಾಲವನ್ನ ಪ್ರಸಾದ ಮಾಡಿ ಅವಾಗ ಏನಪ್ಪ ಅಂದ್ರೆ ಇಂಥ ಪ್ರಸಾದ ನೋಡ್ರಿ, ಇಂಥ ಪ್ರಸಾದ ನಿಮ್ದು ನಮ್ದು ಭಾಗ್ಯ. ಯಾಕಪ್ಪ ಅಂದ್ರೆ ಅವಾಗ ದೇವತೆಗಳಿಗೆ ಏನಪ್ಪ ಅಂದ್ರೆ ನಾವು ಅವತಾರಕ ಈ ಭೂಮಿ ಮೇಲೆ ಬಂದ ಆ ಕಾಲ ಪ್ರಸಾದ ಸ್ವೀಕಾರ ಮಾಡ್ಬೇಕಂತ ಆ ಯಮುನಾ ನದಿ ಒಳಗೆ ಮೇನಾಗಿ ಬಂದ್ರತ್ತ ನೋಡಿ. ಅವಾಗ ಕೃಷ್ಣ ಪರಮಾತ್ಮ ಅಂತಾನ ಅವ್ರ ದೋಸ್ತರಿಗೆ ಹೇಳ್ತಾನೆ, ಏ ಇವತ್ತು ಆ ಯಮುನಾ ನದಿ ದೊಡ್ಡ ದೊಡ್ಡ ದೇವ್ ಬಂದಾವು, ಯಾರ ಕೈ ತೊಕ್ಕಳಕ್ ಹೋಗ್ಬ್ಯಾಡ್ರಿ, ಮತ್ತ ಕೈ ಮುಸಿರಿ ಏನ್ ಮಾಡುದು, ನಿಮ್ ಕೊಂಡಿ ಬಾರಿಸ್ಕೋರಿ ಅಂತ. ಹಂಗ ಏನಂತಪ್ಪ ಅಂದ್ರೆ ಅನೇಕ ಬಾಲಲೀಲೆಯನ್ನ ಮಾಡಿ ಪರಮಾತ್ಮ ಅವತಾರಕ್ಕೆ ಬಂದ ಕೆಸಿಂದ ಏನಂತ ಬಂದಂದ್ರ ಆದಂತ ಸಮಯ ಯಾಕಪ್ಪ ಅಂತಂದ್ರ ಆದಂತ ಸೇವಾ ಗುರುವಿನ ಪಾದಕ್ಕೂ ಆ ಜಗತ್ತನ್ನು ಸೃಷ್ಟಿಕರ್ತನ ಪರಮಾತ್ಮನ ಜಗನ ರುಕ್ಮಾದೇವಿ ಪಾದಕ್ಕೂ ಅನೇಕ ಈ ಗ್ರಾಮದೊಳಗೆ ಅನೇಕ ದೇವಾನ ದೇವತೆಗಳಿಗೆ ಅವರ ಪಾದಕ್ಕೂ ಸಮರ್ಪಣೆ ಮಾಡಿ ತುಕಾಮನೆ ಚಂದೆ ಮನ ಮೋಹಿಲೆ ಗೋವಿಂದೆ ಬಾಲಕೃಷ್ಣಾನಂದಾಗರಿ ಆನಂದಲ ನರ ನಾರಿ.
ತುಕಾಮಣೆ ಚಂದೆ.